ಗೈಸ್, ಫೈನಲ್ ನೋಡ್ರಿ, ನಮ್ಮ ಬಾಸ್ ಅವರ ಮೂವಿ ಬಗ್ಗೆ ಅಪ್ಡೇಟ್ ಬಂದದ. ಸೊ ನಮ್ಮ ಟಾಕ್ಸಿಕ್ ಮೂವಿ ಅಪ್ಡೇಟ್ ಬಂದದ. ಸೊ ಅದ್ರೊಳಗ ಐದು ಹೀರೋನಿಗಳು ಕೆಲಸ ಮಾಡ್ಲಕತ್ತಾರ ಅಂತ ನಿಮ್ಗೆ ಇನ್ಸ್ಟಾಗ್ರಾಮ್ I D ಒಳಗೆ ಹೇಳಿದ ವಿಡಿಯೋ ಮಾಡಿ. ಬಟ್ ಏನಪ್ಪಾ ಅಂತಂದ್ರ ಮನ್ನ ಎರಡು ದಿವಸ ಆಯ್ತು. ಅಂಡ್ ಕೈರಾ ಅಡ್ವಾನಿ ಅಂತ ಒಬ್ರು ಆಕ್ಟರ್, ಹಿಂದಿ ಆಕ್ಟರ್, ಅಂಡ್ ಅವರು ನಮ್ಮ ಟಾಕ್ಸಿಕ್ ಮೂವಿ ಒಳಗ ಪಾರ್ಟಿಸಿಪೇಟ್ ಮಾಡ್ತಾರ, ನಮ್ಮ ಬಾಸ್ ಅವ್ರ ಸಂಗಡ ಕೆಲಸ ಮಾಡ್ಲಕತ್ತಾರ. ಅಂಡ್ ಇದು ನಮಗೆ ಹೆಂಗೆ ಗೊತ್ತಾಯ್ತು ಗೊತ್ತು? ಅವ್ರ ಇನ್ಸ್ಟಾಗ್ರಾಮ್ I D ಒಳಗೆ, ಅಂದ್ರೆ ಕೈರಾ ಅಡ್ವಾನಿ ಏನ್ ಹರಲ್ಲ ಅವರು ಒಂದು ಆಕ್ಟರು, ಅವರು ತನ್ನ ಇನ್ಸ್ಟಾಗ್ರಾಮ್ I D ಒಳಗಲ್ಲ ಒಂದು ಫೋಟೋ, ಒಂದು ಪೋಸ್ಟರು ರಿಲೀಸ್ ಮಾಡಕ್ಯಾರ. ಸೊ ಟಾಕ್ಸಿಕ್ ಮೂವಿದು ಅಲ್ಲಿ ಏನಪ್ಪ ಅಂತಂದ್ರೆ ಆ ಫೋಟೋ ನೋಡ್ರಿ, ನಿಮ್ಗೆ ಸೈಡಿಗೆ ಹಾಕತ್ತೀನಿ. ಆ ಫೋಟೋ ಒಳಗೆಲ್ಲ ಕೈರಾ ಅಡವಾನಿ ನಿಮಗೆ ಕಾಳಕತ್ತಾರಲ್ಲ, ಒಂದು ಸರ್ಕಸ್ದಾಗ ಹೆಂಗೆ ಕೆಲಸ ಮಾಡ್ತಾರಲ್ಲ ಆ ರೀತಿ ಅವ್ರ ಒಂದು ಕಾಸ್ಟ್ಯೂಮ್ ಹಾಕೊಂಡ್ರ, ಬಟ್ಟೆ ಹಾಕೊಂಡ್ರ ಟೈಪು. ಆ್ಯಂಡ್ ನಮ್ಮ ಬಾಸ್ ಅವ್ರದ್ದೊಂದು ವಿಡಿಯೋ ರಿಲೀಸ್ ಆಗಿತ್ತು, ಬರ್ಡೇ ಪೀಕು ಎರಡು ಸಾವಿರ ಇಪ್ಪತ್ತೈದರದಾಗ, ಅಂದ್ರೆ ಇದೇ ವರ್ಷ ಜನವರಿ ಎಂಟನೇ ತಾರೀಕು ಅವ್ರ ಬರ್ಡೇ ದಿನ ಒಂದು ವಿಡಿಯೋ ರಿಲೀಸ್ ಮಾಡಿರು ಬರ್ಡೇ ಪೀಕ್ ಅಂತ. ಸೊ ಅಲ್ಲಿ ನಮ್ಮ ಬಾಸ್ ಅವ್ರಿಗೆ ಒಂದು ಪಬ್ಬಿನಾಗ ಹೋಯ್ತಾರಲ್ಲ, ಅಲ್ಲಿ ಪಬ್ಬಿನಾಗ ಹೋಪ್ಫುಲಿ ಇವರೇ ನಮಗೆ ಕಾಣಿಸ್ತಾರ ಅನ್ಸ್ತದ ನನಗೆ. ಯಾಕಂತಂದ್ರೆ ಆ ರೀತಿ ಇವ್ರು ಬಟ್ಟಿ ಉಟ್ಕೊಂಡ್ರ, ಆ ರೀತಿ ಪಬ್ಬಿನಾಗೆ ಏನ ಡ್ಯಾನ್ಸ್ ಇವ್ರು ಇದ್ದಿರಬಹುದು, ಡ್ಯಾನ್ಸ್ ಹೊಡಿತಿರ್ಬಹುದು. ಅಂಡ್ ನಮ್ಮ ಬಾಸ್ ಅವ್ರು ಬಿ ಅಲ್ಲೇ ಹೋಗ್ಯಾರ ನಮಗ್ ಆ ರೀತಿ ಅನ್ಸ್ಲಕತ್ತದ ಎಲ್ಲಾ ಅಭಿಮಾನಿಗಳಿಗೆ. ಸೊ ಈ ರೀತಿ ಅವ್ರನ್ನ ಪೋಸ್ಟ್ ಮಾಡ್ಯಾರ. ಅಂಡ್ ಟಾಕ್ಸಿಕ್ ಬಗ್ಗೆ ನಿಮ್ಗೆ ನಾ ಅಪ್ಡೇಟ್ ಕೊಡ್ಲಿ ಅಂತಂದ್ರೆ ನೋಡ್ರಿ, ಏನ್ ಅಷ್ಟು ದೊಡ್ಡ ಅಪ್ಡೇಟ್ ಅಂತ ಏನೂ ಬಂದಿಲ್ಲ. ಆ, ಇಷ್ಟೇ ಸಣ್ಣದ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಇದೇ ನೋಡ್ರಿ. ಆ, ಕೈರಾ ಅಡವಾನಿಯವರು ಕಂಪಲ್ಸರಿ ಈ ಮೂವಿದಾಗ ಪಾರ್ಟಿಸಿಪೇಟ್ ಮಾಡ್ಯಾರ. ಈ ಮೂವಿ ಒಳಗೆ ನಮ್ಮ ಬಾಸ್ ಅವ್ರ ಸಂಗಡ ಕೆಲಸ ಮಾಡ್ಯಾರ. ಒಂದು ಹಿಂದಿ ಆಕ್ಟರ್ ಅಂಡ್ ಭಾಳ ಪ್ರೌಡ್ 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 ಫೀಲ್ ಅನಿಸ್ತದೆ. ಯಾಕಂತಂದ್ರೆ ನಮ್ಮ ಕನ್ನಡಿಗ, ನಮ್ಮ ಕರ್ನಾಟಕ ಒಂದು ಆಕ್ಟರ್ ಈ ರೀತಿ ಬೆಳೆದಾರಪ್ಪ ಅಂತಂದ್ರೆ ಯಾರಿಗೆ ಖುಷಿ ಅನ್ಸಲ್ರಿ. ಅದ್ರೊಳಗೆ ನಮ್ಮ ದೇವರು, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಖುದ್ದು ಈ ರೀತಿ ಬೆಳೆದಾರಪ್ಪ ಅಂತಂದ್ರಲ್ಲ ಭಾಳ ನಮಗೆ ಪ್ರೌಡ್ ಅನ್ಸ್ತದ, ಹೆಮ್ಮೆ ಅನಿಸ್ತದ. ನಮ್ಮ ಕನ್ನಡವನ್ನು ಅವ್ರು ಬೆಳೆಸ್ಲಕತ್ತಾರ. ಒಂದ್ ಟೈಮ್ನಾಗ ಹೇಳಿರು ಕಂಪಲ್ಸರಿ ಕನ್ನಡ ಇಂಡಸ್ಟ್ರಿ ಬೇರೆ ಲೆವೆಲ್ಗೆ ಹೋಗುತ್ತೆ, ಕನ್ನಡ ಸಿನಿಮಾ ಬೇರೆ ಲೆವೆಲ್ಗೆ ಹೋಯ್ತೀನಿ ಅಂತಂದಿರಿ. ಅಂಡ್ ಅದೇ ಲೆವೆಲ್ಗೆ ಹೋಯ್ತು ಕುಂದ್ರದ್ರು ಕೆ ಜಿ ಎಫ್ ಮೂವಿ ತೆಗದಿ. ಸೊ ಖುಷಿ ಅನ್ನಿಸ್ತು ಎಲ್ಲರಿಗೆ. ಆ್ಯಂಡ್ ಈ ಟಾಕ್ಸಿಕ್ ಮೂವಿ ಏನು ಬರತ್ತಲ್ಲ, ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರ ಇಪ್ಪತ್ತಾರರಾಗ ಬರತ್ತ. ಬಟ್ ಏನಪ್ಪ ಅಂತಂದ್ರೆ ಜಾಸ್ತಿ ಜನ ಗೊತ್ತಿಲ್ಲ ಟಾಕ್ಸಿಕ್ ಮೂವಿ ಯಾವಾಗ ರಿಲೀಸ್ ಆಗ್ಲಕತ್ತದ, ಅದು ಜಾಸ್ತಿ ಜನ ಗೊತ್ತಿಲ್ಲ. ಬಟ್ ನೋಡ್ರಿ, ಟಾಕ್ಸಿಕ್ ಮೂವಿ ಡೇಟ್ ಏನದ ನಿಮ್ಗೆ ನಾ ಹೇಳ್ದ, ಹತ್ತೊಂಬತ್ತು ಮಾರ್ಚು ಅಂತಂದ್ರೆ ಎರಡ್ ಸಾವಿರ ಇಪ್ಪತ್ತಾರಕ್ಕ ಮುಂದಿನ ವರ್ಷ ಅಂತಂದ್ರೆ ಇನ್ನೊಂದು ಏಳೆಂಟು ದಿನದಾಗ ಇದು ವರ್ಷ, ಇದು ಇಯರು ಕಂಪ್ಲೀಟ್ ಆಗೋಯ್ತದ, ಮುಗಿದೋಯ್ತದ ಎರಡ್ ಸಾವಿರ ಇಪ್ಪತ್ತೈದು. ಅದ್ರೊಳಗೆ ಏನೋ ನಮ್ಮ ಬಾಸ್ ಅವ್ರ ಬರ್ತ್ಡೇ ಬಿ ಅದ. ಬರ್ಡೇ ದಿನ ನಾನು ನಿಮಗೆ ಹೇಳಿ ಅಂತಂದ್ರೆ ನೋಡ್ರಿ, ಇದ್ರ ಆ, ಬಗ್ಗೆ ನಾ ಮತ್ತೊಂದು ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಬರ್ಡೇ ದಿನ ಎಲ್ಲ ನಮ್ಮ ಬಾಸ್ ಅವ್ರದ್ದು ಒಂದು ಭಾಳ ಬಿಗ್ ಅನೌನ್ಸ್ಮೆಂಟ್ ಇರ್ತದ. ಅಂತಂದ್ರೆ ಒಂದು ಕಿವಿ ಎನ್ ಪ್ರೊಡಕ್ಷನ್ ಕಡೆಯಿಂದೆಲ್ಲ ಒಂದು ಏನಾರ ಒಂದು ಅನೌನ್ಸ್ಮೆಂಟ್ ಮಾಡ್ತಾರ ಅಂತ ನನಗೆ ಅನ್ಸಲಕತ್ತದ. ಯಾಕಂತಂದ್ರಲ್ಲ ಹೋದ ವರ್ಷ ಅಂತಂದ್ರೆ ಇದೇ ವರ್ಷ ಎರಡ್ ಸಾವಿರ ಇಪ್ಪತ್ತೈದರಾಗೆ ಎಂಟನೇ ಜನವರಿ ಅವ್ರು ನಮ್ಮ ಬಾಸ್ ಅವ್ರ ಬರ್ಡೇ ದಿನ ಅವ್ರ ಬರ್ಡೇ ಪೀಕ್ ಅಂತ ಒಂದೇನು ವಿಡಿಯೋ ಇತ್ತಲ್ಲ, ಅದು ರಿಲೀಸ್ ಮಾಡಿರು. ಆ್ಯಂಡ್ ಈ ಸಲ ಎರಡ್ ಸಾವಿರ ಇಪ್ಪತ್ತಾರು ಎಂಟನೇ ಜನವರಿ ಹೋಪ್ಫುಲಿ ನನಗೆ ಅನ್ಸ್ಲಕತ್ತದ ನಮ್ಮ ಟಾಕ್ಸಿಕ್ ಮೂವಿದು ಟ್ರೇಲರ್ ಅಥವಾ ಒಂದು ಟೀಸರ್ ಏನಾದರೂ ರಿಲೀಸ್ ಮಾಡ್ತಿರ್ಬೋದು ಅಥವಾ ಸಾಂಗ್ ರಿಲೀಸ್ ಮಾಡ್ತಿರ್ಬೋದು ನನಗೆ ಅನ್ಸ್ಲಕತ್ತದ. ನಿಮಗೇನು ಅನ್ಸ್ಲಕತ್ತದ ನೀವು ನನಗೆ ಕಮೆಂಟ್ ಮಾಡ್ಬೋದು. ಆ್ಯಂಡ್ ನನ್ನ ಇನ್ಸ್ಟಾ I D ನಿಮ್ಗೆ ಗೊತ್ತಿದಿರ್ಬೋದು, ಗೋಲ್ಡನ್ ದೀಪಕ್ ಅಂತ. ಸೊ ಅಲ್ಲಿ ಹೋಗಿ ನಾನು ಫಾಲೋ ಮಾಡ್ಕೊರಿ. ಆ್ಯಂಡ್ ನಮ್ಮ ಬಾಸ್ ಅವರ ಅಭಿಮಾನಿಗಳಿಗೆ ನಾನು ಹೇಳಕತ್ತೀನಿ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳಿಗೆ ಹೇಳಕತ್ತೀನಿ. ಸೊ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಬಾಸ್ ಅವ್ರ ಬಗ್ಗೆ ಇಲ್ಲಿ ಬಿ ವಿಡಿಯೋಸ್ ಜಾಸ್ತಿ ಬರ್ತಾವ. ಜಾಸ್ತಿ ಇನ್ಸ್ಟಾಗ್ರಾಮ್ ಒಳಗೆ ನಮ್ಮ ಬಾಸ್ ಅವ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ಬಟ್ ಇಲ್ಲಿ ಬಿ ನೀವಿನ ಹೇಳಿದ್ರಿ, ನೀವಿನ ಸಪೋರ್ಟ್ ಮಾಡಿದ್ರಿ, ನೀವಿನ ಸಬ್ಸ್ಕ್ರೈಬ್ ಮಾಡಿದ್ರಿ, ವಿಡಿಯೋ ಶೇರ್ ಮಾಡಿದ್ರಿ ಅಪ್ಪ ಅಂತಂದ್ರಲ್ಲ, ನಮ್ಮ ಬಾಸ್ ಅವ್ರ ಬಗ್ಗೆ ನಾನು ಜಾಸ್ತಿ ವಿಡಿಯೋ ಮಾಡ್ತೀನಿ. ಇನ್ನಂತೂ ಏನು ದೊಡ್ಡ ಅಪ್ಡೇಟ್ ಬಂದಿಲ್ಲ ಟಾಕ್ಸಿಕ್ ಮೂವಿ ಬಗ್ಗೆ. ಏನಾದ್ರೂ ದೊಡ್ಡಗಿನ ಅಪ್ಡೇಟ್ ಗಿನ ಬಂತು ಅಪ್ಪ ಅಂತಂದ್ರೆ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಇನ್ಸ್ಟಾಗ್ರಾಮ್ದಾಗ ಕೊಡ್ತೀನಿ ವಿಡಿಯೋ ಮಾಡಿ, ಅಥವಾ ಇಲ್ಲಿ ಯೂಟ್ಯೂಬ್ ಒಳಗಡೆ ಕೊಡ್ತೀನಿ ಕಂಪಲ್ಸರಿ. ಅದ್ರ ಸಲುವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಕ್ಕೋ.